ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1 BHK flat. Friend, ಇದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಸರ್ಕಾರದಿಂದ ಕಟ್ಟುತ್ತಿರುವಂತಹ 1 BHK flat. Friend, ಇಲ್ಲಿ ಸಾಕಷ್ಟು ಜನ ಇಲ್ಲಿ ಕಮೆಂಟ್ ಹಾಕ್ತಾ ಇದ್ದಾರೆ. ಸದ್ಯಕ್ಕೆ ನಾನು ಒಂದು 4-5 ದಿವಸದಿಂದ ವೀಡಿಯೋಗಳು ಅಪ್ಲೋಡ್ ಮಾಡಿಲ್ಲ, ಕಾರಣಾಂತರದಿಂದ ನಾನು ಮಾಡಿಲ್ಲ. ಬಟ್ ಕಮೆಂಟ್ಗಳು ಇಲ್ಲಿ ಜಾಸ್ತಿ ಆದ್ದರಿಂದ ಪಾಪ ಇನ್ನೂ ತಾಳ ಅಂತರ ಸಾಕಷ್ಟು ಜನ ಕಮೆಂಟಲ್ಲಿ ಕೇಳ್ತಾ ಇದ್ದಾರೆ. ಯಾಕಂದರೆ ಅವ್ರ ರಿಕ್ವೆಸ್ಟ್ ಮೇಲೆಗೆ ನಾನು ಕಮೆಂಟಲ್ಲಿ ಸ್ವಲ್ಪ ಆನ್ಸರ್ ಕೊಡಬೇಕು. ನೋಡಿ, ಇಲ್ಲಿ ಸಾಕಷ್ಟು ಇದೆ. ಕಮೆಂಟ್ಗಳು ಕೇಳೋದ್ರಿಂದ ನಾನು ಅವ್ರ ಹೆಸರು ಇಲ್ಲಿ ಡಿಸ್ಪ್ಲೇ ಮೇಲೆ ತೋರಿಸಲ್ಲ. ನೋಡಿ, ಅವ್ರು ಕೇಳ್ತಾ ಇರೋ ಪ್ರಶ್ನೆಗಳು ಈ ಥರ ಇರುತ್ತೆ. ಸರ್, ನಾವು 1 BHK flat ಈಗ ಅರ್ಜಿ ಹಾಕಿ ನಾವು ತಾಂಬೋದಾ? ಇದೇನಾ ಟೈಮ್ ಇದೆಯಾ ಅಥವಾ ಅರ್ಜಿ ಕ್ಲೋಸ್ ಆಗಿದೆಯಾ? ಆ ಅರ್ಜಿ ಹಾಕಿ ಯಾವ ರೀತಿ ನಾವು ಹಾಕ್ಬೋದು? ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಸರ್ ಅಂತ ಹೇಳಿ ಕೇಳಿದ್ವಿ. ನೋಡಿ, 1 BHK flat ಆ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ನಿಮಗೆ ಸ್ಕ್ರೀನ್ ಮೇಲೆ ಲಿಂಕ್ ತೋರಿಸ್ತಾ ಇರ್ತೀನಿ. ಆ ಲಿಂಕಲ್ಲಿ ನೀವು ಕ್ಲಿಕ್ ಮಾಡಿಬಿಟ್ರೆ ಪ್ರತಿಯೊಂದು ಡೀಟೇಲ್ಸು ನಿಮಗೆ ಸಿಗುತ್ತೆ. ಇಲ್ಲ, ನಮ್ಮ ಹಳೆ ವಿಡಿಯೋಗಳು, ಸಾಕಷ್ಟು ವಿಡಿಯೋಗಳಿವೆ ನೋಡಿ. ಈ ಸದ್ಯಕ್ಕೆ ನೀವು ಅರ್ಜಿ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ 1 BHK ಆಗಲಿ, 2 BHK ಆಗಲಿ, ಇಲ್ಲಿ ಯಾವುದೇ ಥರದ್ದು ಅರ್ಜಿ ಹಾಕೋದಕ್ಕೆ ನಿಲ್ಲಿಸಿಲ್ಲ. ಅಂದರೆ ನೀವು ಅರ್ಜಿ ಹಾಕ್ಬೋದು. ಇಲ್ಲಿ ಇಂಥ ಕೊನೆ ದಿನಾಂಕ ಅಂತ ಡೇಟು ಆ ಸರ್ಕಾರದವರು ಈ ಯೋಜನೆ ಅಡಿಯಲ್ಲಿ ಕೊಟ್ಟಿಲ್ಲ. 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆಯಲ್ಲಿ ಕೊನೆ ದಿನಾಂಕ ಅಂತ ಇಲ್ಲ. ಕಂಟಿನ್ಯೂ ಆಗಿ ಇಲ್ಲಿ ಕೊಡ್ತಾನೆ ಇದ್ದಾರೆ. ಅಲ್ಲಿ ಒಂದು ಸಾಕಷ್ಟು ಒಂದು 3 ವರ್ಷದಿಂದನೂ ಇದು ಕಂಟಿನ್ಯೂಯಸ್ ಆಗಿ ಅರ್ಜಿ ಹಾಕಂತಾರೆ ಹಾಕ್ತಾ ಇರ್ತಾರೆ, ತಾಳಂತಾರೆ ತಾಳ್ತಾ ಇದ್ದಾರೆ. ಹಾಗಾಗಿ ಇದು ವೆಬ್ಸೈಟನ್ನು ನಿಲ್ಲಿಸಿಲ್ಲ. ನಿಮಗೆ ನಾನು ಸ್ಕ್ರೀನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಬಟ್ ನೀವು ನೋಡ್ಕೊಂಡು ಅರ್ಜಿ ಸಲ್ಲಿಕೆ ಅಂತ ಇರುತ್ತೆ. ಅಲ್ಲಿ ಡಾಕ್ಯುಮೆಂಟ್ಸ್ ಏನೇನು ಕೇಳುತ್ತೆ ಪ್ರತಿಯೊಂದು ಅಲ್ಲಿ ನೀವು ಡಾಕ್ಯುಮೆಂಟ್ಸ್ ನೀವು ಹಾಕ್ಕೊಂಡು ಹೋಗ್ಬೋದು. ಬಟ್ ಮತ್ತು ಯಾವ ಕ್ಷೇತ್ರದಲ್ಲಿ ಇದ್ದಾವೆ ಅನ್ನೋದು ಸಂಪೂರ್ಣವಾಗಿ ವಿವರ ನಿಮಗೆ ಈ ಡೀಟೇಲ್ಸಲ್ಲಿ ಈ ವೆಬ್ಸೈಟಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಯಾಕೆಂದರೆ ಸಾಕಷ್ಟು ವಿಷಯಗಳು ಇದರಲ್ಲಿ ಹೇಳೋಕ್ಕಲ್ಲ, ಒಂದೇ ಎಲ್ಲದರಲ್ಲೂ ಹೇಳೋಕ್ಕಲ್ಲ. ಸದ್ಯಕ್ಕೆ ನಿಮಗೆ ನಾನು ತಿಳಿಸ್ತಾ ಇರೋದು ಇಷ್ಟೇ. ಅರ್ಜಿ ಹಾಕೋರು 1 BHK ಆಗಲಿ, 2 BHK ಆಗಲಿ, ಕರ್ನಾಟಕ ಆಶ್ರಯ ಗೌರ್ಮೆಂಟಿನ ವೆಬ್ಸೈಟಲ್ಲಿ ನೀವು ಅರ್ಜಿ ಸಲ್ಲಿಸ್ಬೋದು. ಈ ಡಿಸ್ಪ್ಲೇ ಮಾಡ್ತಾಯಿದ್ದೀನಿ. ಅರ್ಜಿ ಹಾಕೋಕ್ಕೆ ಇಲ್ಲಿ ಯಾವುದೇ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಇನ್ನೂ ಕೊನೆ ದಿನಾಂಕ ಆಗಿಲ್ಲ. ಸದ್ಯಕ್ಕೆ ನೀವು ಅರ್ಜಿ ಹಾಕಿ, ನೀವು ಸೆಲೆಕ್ಟ್ ಏನಾರು ಆದರೆ ಒಂದು ತಿಂಗಳಿಂದ ಒಂದೂವರೆ ತಿಂಗಳು, 2 ತಿಂಗಳು ಒಳಗಡೆ ನಿಮಗೆ ಮೆಸೇಜ್ ಬರುತ್ತೆ. ಬರಲಿಲ್ಲ ಮೆಸೇಜ್ ಅಂದರೆ ನೀವು ದಯವಿಟ್ಟು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಅರ್ಜಿ ನೀವು ಏನು ಹಾಕಿ ಅಪ್ಲಿಕೇಶನ್ ಇರುತ್ತಾ, ಆ ಅಪ್ಲಿಕೇಶನಲ್ಲಿ ಚೆಕ್ ಮಾಡಿಸಿ. ನಿಮಗೆ ಅಲ್ಲಿ ಡೀಟೇಲ್ಸು ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತಾರೆ. ಅದನ್ನು ಅಡ್ರೆಸ್ಸಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮ ಭವನದ್ದು ನಿಮಗೆ ಅಡ್ರೆಸ್ ತೋರಿಸ್ತಾ ಇರ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇರ್ತೀನಿ. ನಮಸ್ಕಾರ.